ಓಂ ನಮೋ ಮಂಜುನಾಥಾಯ. ಗುರು, ಧರ್ಮಸ್ಥಳದಾಗಿದ್ದೀರಿ. ಧರ್ಮಸ್ಥಳ ಆರ್ಚ್, ಕೋಲಾರ ಡಿಪೋ ಗಾಡಿ, ಕೋಲಾರ, ಬೆಂಗಳೂರು, ಹಾಸನ್, ಧರ್ಮಸ್ಥಳ. ಬೆಂಗಳೂರಿಗೆ ನಾವು ಹೋಗ್ತಾ ಇದೆ, ಇಲ್ಲ ಬೆಂಗಳೂರಿಂದ ಬಂದಿದೆ. ಸುಬ್ರಹ್ಮಣ್ಯ ಧರ್ಮಸ್ಥಳ ಬಸ್, ಕರ್ನಾಟಕ ಸಾರಿಗೆ. ಬೆಂಗಳೂರು ಶಿಶಿರ, ಶಿಶಿರ ಬೆಂಗಳೂರಲ್ಲ, ಧರ್ಮಸ್ಥಳ ಶಿಶಿರ. ಸೌತಡ್ಕ ಅಂತವ್ರೆ. ಸ್ಥಳ ಮಂಗಳೂರು, ಉಜಿರೆ, ಬೆಳ್ತಂಗಡಿ, BC road. Dharmasthala Bengaluru, Bengaluru ಹೋಗ್ತಾ ಇದೆ ಧರ್ಮಸ್ಥಳದಿಂದ. ಹುಬ್ಳಿ ಸಿರಿಸಿ ಧರ್ಮಸ್ಥಳ ಗಾಡಿ. ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ ಕಡೆ ಹೋಗೋಣ ಬನ್ನಿ. ಆರ್ಚಿಂದ 500 ಮೀಟ್ರ್ ಅಂತ ಹೇಳಿದ್ದಾರೆ, ಹೋಗಿ ನೋಡೋಣ. ಯಾರೋ ಧರ್ಮಸ್ಥಳ ಉಪ್ಪಿನಂಗಡಿ ಪುತ್ತು. ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣ. ಟೈಮ್ ಬಂದು ಇವಾಗ ಒಂದು 5:45 ಆಗ್ತಾ ಇದೆ. ನೋಡೋಣ ಬನ್ನಿ ಯಾವ ಬಸ್ಸಸ್ ಇದೆ ಏನಂತ. Dharmasthala bus station, KSRTC. Bengaluru Anekal via Sakleshpur Hassan Dharmasthala ಗಾಡಿ. ನೈಟ್ ಒಡೆ ಗಾಡಿ ಅನಿಸುತ್ತೆ. ಮತ್ತೆ ಬೆಂಗಳೂರು ಧರ್ಮಸ್ಥಳ ಪಲ್ಲಕ್ಕಿ ಬಸ್ಸು. ಅಲ್ಲಿ ಧರ್ಮಸ್ಥಳ ಉಡುಪಿ ಹುಬ್ಳಿ, ಉಡುಪಿಗೆ ನಾವು ಹೋಗ್ತಾ ಇದೆ. ಬೆಂಗಳೂರು ಧರ್ಮಸ್ಥಳ ಹಾಸನ್ ಮಧುಗಿರಿ ಡಿಪೋ ಗಾಡಿ ಬೆಂಗಳೂರು ಅಂತ ಹಾಕಿದ್ದಾರೆ. ಮೋಸ್ಟ್ಲಿ ತುಮಕೂರು ಗಾಡಿ ಅನಿಸುತ್ತೆ ಇದು. ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಇಳಕಲ್.
ಧರ್ಮಸ್ಥಳ ಶಿವಮೊಗ್ಗ ಹೊಸಪೇಟೆ ಚಿಕ್ಕಮಗಳೂರು ಹರಿಹರ ಹರಪನಹಳ್ಳಿ. ಧರ್ಮಸ್ಥಳ ಚಿಕ್ಕಮಗಳೂರು ಗೌರಿಬಿದನೂರು ಚಿಕ್ಕಬಳ್ಳಾಪುರ ಡಿಪೋ ಚಿಕ್ಕಮಗಳೂರು ಮೇಲೆ ಬರೋದು. ಕೋಲಾರ ತುಮಕೂರು ಹಾಸನ ಧರ್ಮಸ್ಥಳ ಗಾಡಿ ಈಗ ತಾನೇ ಬಂದಿದೆ ಇದು. ಮೈಸೂರು ಸಕಲೇಶ್ಪುರ ಧರ್ಮಸ್ಥಳ ಹಾಸನ ಮೈಸೂರು ಗಾಡಿ. ಧರ್ಮಸ್ಥಳ ಹುಬ್ಬಳ್ಳಿ ವಯ ಉಡುಪಿ ಭಟ್ಕಳ ಅಂಕೋಲ ಟಾಟಾ BS6 ಹೋಗ್ತಾ ಇದೆ. ಧರ್ಮಸ್ಥಳ ಉಡುಪಿ ಹುಬ್ಬಳ್ಳಿ ಮೂಡುಬಿದಿರೆ ಭಟ್ಕಳ ಸಿರ್ಸಿ ಧರ್ಮಸ್ಥಳ ಹುಬ್ಬಳ್ಳಿ ಹುಬ್ಬಳ್ಳಿ ಬಸ್. ಬೋರ್ಡೆಲ್ಲ ಪುತ್ತೂರು ಇದಾದ ಬೆಂಗಳೂರು ಬಸ್ ಏನೋ ಅನ್ಸುತ್ತೆ. ಬೆಂಗಳೂರು ತಡರಹಿತ ಅಂತ ಹಾಕಿದ್ದಾರೆ ಧರ್ಮಸ್ಥಳದಲ್ಲಿ. ಹಾಂ, ಸುಬ್ರಹ್ಮಣ್ಯ ಹೆವಿ ಕ್ರೌಡ್ ಇದ್ದಾರೆ ಇಲ್ಲಿ ನೋಡಿಲ್ಲ. ಧರ್ಮಸ್ಥಳ ಹಾಸನ್ ಬೆಂಗಳೂರು ಗೌರಿಬಿದನೂರು ಡಿಪೋ. ಸುಬ್ರಹ್ಮಣ್ಯ ಬಸ್ ರಶ್ ನೋಡಿ ಯಾವ ಲೆವೆಲ್ ಇದ್ದಾರೆ, ಸಖತ್ ರಶ್. ಇನ್ನೊಂದು ರಾಜಹಂಸ ಗಾಡಿ ಬಂದಿದೆ, ಅದು ಹೆವಿ ರಶ್. ಇನ್ನೊಂದಿದೆ, ಇದು ರಶ್. ಬೆಂಗಳೂರು ಅನುಷ್ಠ ಗಾಡಿ ಅಶ್ವಮೇಧ ಮುಂಡರಗಿ ಧರ್ಮಸ್ಥಳ ಮುಂಡರಗಿ ಬಸ್ ಇದು. ಮೈಸೂರು ಧರ್ಮಸ್ಥಳ ಮೈಸೂರು ಗಾಡಿ.
ಧರ್ಮಸ್ಥಳ ಸುಬ್ರಹ್ಮಣ್ಯ, ಹುಬ್ಬಳ್ಳಿ ಧರ್ಮಸ್ಥಳ, ಯಲ್ಲಾಪುರ ಶಿರಸಿ, ಬೆಂಗಳೂರು ಹಾಸನ್ ಧರ್ಮಸ್ಥಳ KSRTC non AC sleeper bus. Dharmasthala Mysuru Udupi bus. Bengaluru Dharmasthala ಗಾಡಿ. ಸುಬ್ರಹ್ಮಣ್ಯ ಧರ್ಮಸ್ಥಳ ಅಶ್ವಮೇಧ. ಮುರುಡೇಶ್ವರ ಕುಮಟಾ ಗೋಕರ್ಣ ಧರ್ಮಸ್ಥಳ ಗಾಡಿ. ಶಿವಮೊಗ್ಗ ಪ್ರೈವೇಟ್ ಗಾಡಿ. ಕಾರ್ಕಳ ಯಾರು ಬೆಂಗಳೂರಿಂದ ಬಂದಿದೆ. Ashwamedha, Ashwamedha non AC sleeper. KGF depot Kateel ಗಾಡಿ ಇದೆ. ಕಟೀಲು ಧರ್ಮಸ್ಥಳ, ಕಟೀಲಿಗೆ ಹೋಗುತ್ತೆ ಇವಾಗ ಧರ್ಮಸ್ಥಳದಿಂದ. ಬೆಂಗಳೂರು ಕೇಂದ್ರ ಇವಾಗ ಬೆಂಗಳೂರಿಂದ ಬಂದಿದೆ. ಬೆಂಗಳೂರು KGF Kolar ಗಾಡಿ. ಟೈಮ್ 5:30. ಬೆಂಗಳೂರು KGF Kolar. Bengaluru Dharmasthala non AC sleeper. Turuvekere depot Bengaluru Dharmasthala ಗಾಡಿ. Bengaluru Dharmasthala non AC sleeper.
Shiva Subrahmanya Shivamogga Harapanahalli.